ಶುಭ ಮಧ್ಯಾಹ್ನ. ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವೇದಿಕೆ ಮೇಲೆ ಉಪಸ್ಥಿತ ದಯಮಾಡಿ ದಯಮಾಡಿ ಬನ್ನಿ. ಸ್ವಾಗತ ಕೋರ್ತಾ ನಾನು ಸರ್ವಸ್ವದ ಬಗ್ಗೆ ಎರಡು ಮಾತು ಹೇಳ್ತೀನಿ. ನಮ್ಮ ತಾಯಿ ದಿವಂಗತ ಸರ್ವಮಂಗಳ ಸೋಮಶೇಖರ್ ಅವರು ಬಹಳ ಧಾರ್ಮಿಕವಾದ ಕುಟುಂಬದಿಂದ ಬಂದಂಥವ್ರು. ಅಷ್ಟು ಸೇವೆಗಳು ಮಾಡ್ತಾ ಇದ್ದಿದ್ದು ನಮಗೆ ಬಂದಂಥ ವಿಚಾರ. ಅಳಿಲ್ ಸೇವೆ ಮಾಡಬೇಕು ಅಂತ ಸರ್ವಮಂಗಳ ಮೆಮೋರಿಯಲ್ ಟ್ರಸ್ಟ್ ಅಂತ ಮಾಡಿದ್ವಿ. ಸಮಾಜಕ್ಕೆ ನಮ್ಮ ಕೈಲಾಗಿದ್ದು ಯಾಕೆ ಸೇರಿಸೋದು ಅಂತ ಯೋಚನೆ ಮಾಡಿ ಆ ಸಂಸ್ಥೆಯಿಂದ ಮಾಡೋದು ಮಾಡ್ತಾ ಇದ್ವಿ. ಅದಕ್ಕೆ ಅಂಗಸಂಸ್ಥೆ ಆಗಿ ಶ್ರೀ ಸಾಯಿ ಗಗನ್ ಪ್ರೊಡಕ್ಷನ್ಸ್ ಅಂತ ಹುಟ್ಟಾಕಿ ಜನಕ್ಕೆ ಸೇರ್ಸಕ್ಕೆ ಸಂದೇಶ ಕೊಡೋಕ್ಕೋಸ್ಕರ ಕೆಲವು ಚಿತ್ರಗಳು, ಕಿರುಚಿತ್ರಗಳು, ಚಿತ್ರಗಳು ಮಾಡಿದ್ದೀವಿ. ಇದು ನಮ್ಮ ನಾಲ್ಕನೇ ಪ್ರಯತ್ನ. ಈ ಹ್ಯಾಪಿ ಮದರ್ಸ್ ಡೇ ಅಂತ ಮದರ್ಸ್ ಡೇ ದಿನ ಬಹಳಷ್ಟು ವಿಶಸ್ ಕಳಿಸ್ತಾ ಇದ್ದೆ. ಈ ಶಾರ್ಟ್ ಫಿಲಮ್ಸ್ ಎಲ್ಲ 2-2 ನಿಮಿಷ, 3-3 ನಿಮಿಷದ್ದು ನಮ್ಮ ಡೈರೆಕ್ಟರ್ಗಳ ಜೊತೆ ಹಂಚ್ಕೊಂತಾ ಇದ್ದೆ. ಪ್ರಯೋಗ ಮಾಡಿದ್ದೀವಿ. ಸರ್ವಸ್ವ ಮುಟ್ಟಿ ಒಂದು 4, 5, 10 ಜನ ದತ್ತು ಸ್ವೀಕಾರ ಮಾಡಿ ಆ ತಂದೆ ತಾಯಿ ಮಕ್ಕಳಿಗೆ ಬದುಕಾದ್ರೆ ಇದರದ ಸಾರ್ಥಕತೆ ಆಯ್ತು. ಈ ಯಾವುದೇ ನಮ್ಮ ಪ್ರಯತ್ನಗಳಲ್ಲೂ ಹಣ ನಿರೀಕ್ಷೆ ಇಲ್ಲದೇನೆ ನಾವು ಮಾಡಿದ್ವಿ. ಹಿಂದೆ ಒಂದು ವೈಟ್ ಅಂತ ಮಾಡಿದ್ವಿ, ಅದು ನೇತ್ರದಾನದ ಬಗ್ಗೆ I bank ಜೊತೆ ಮಾಡಿದ್ವಿ. ಅಮಿತಾಬ್ ಬಚ್ಚನ್ ಜಿ ಅವರು, ಆಮೇಲೆ ಇವರು ಪ್ರಿಯಮಣಿ ಮೇಡಮ್ ಅವರು ಯಾವುದು ಸಂಪಾದನೆ ಇಲ್ಲದೇನೆ ಕೆಲಸ ಮಾಡಿದ್ರು. ಅದು ನೇತ್ರದಾನದ ಬಗ್ಗೆ ಆಗಿತ್ತು. ಮಾವು ಬೇವು ಮಾಡಿದ್ವಿ. ಅದು ಸಾಹಿತಿಗಳ ಕನಸು, ದೊಡ್ಡರಂಗೇಗೌಡಜಿಯವ್ರ ಕನಸು. ಅದು ಕನ್ಸು ನನ್ಸು ಮಾಡಿದ್ದು ಲಹರಿ ವೇಲು ಸಾಹೇಬ್ರು. ಅವರು ಆಲ್ಬಮು ಯಾವುದೇ ಪ್ರತಿಫಲವಿಲ್ಲದೆ ನಮಗೆ ಕೊಟ್ಟಿದ್ರು. ಅದನ್ನ ಚಿತ್ರೀಕರಣ ಮಾಡಿ ಅದನ್ನ ಮುಟ್ಸಿದ ಜನಕ್ಕೆ ನಮ್ಮ ಸುಚೇಂದ್ರ ಪ್ರಸಾದ್ ಜಿ ಅವರು ಅದ್ಭುತವಾಗಿ ಮಾಡಿ ಸಂಬಂಧಗಳ ಬಗ್ಗೆ, ಇವತ್ತು ಸಮಾಜದಲ್ಲಿ ಆಯ್ತ ಸಂಬಂಧಗಳ ಬಗ್ಗೆ, ಅದರಲ್ಲಿ ಗಾದೆಗಳು, ಸಿರಿಬೋಗುಲ, ಇದೆಲ್ಲ ಗಾದೆಗಳು ಬಹಳ ಚೆನ್ನಾಗಿತ್ತು. ಇದೆಲ್ಲ ಸೇರಿಸಿ ಒಂದು ಚಿತ್ರ ಮಾಡಿದ್ರು. ಎಕ್ಸ್ಪೆರಿಮೆಂಟ್ ನಮ್ದು ಸರ್ವಸ್ವ. PRK audio ಇದನ್ನ ಮಾಡ್ತಾ ಇದ್ದಾರೆ, ಅನ್ಕೊಂಡು PRK ಆಡಿಯೋಲ್ಲೇ ನಮ್ಮ ಡೈರೆಕ್ಟ್ರು ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂದ್ರು. ಅವ್ರ ಆಸೆ ಈಡೇರಿದೆ. ಇದು ನಾಲ್ಕು ಜನಕ್ಕೆ ಸೇರಿ ಎಲ್ಲ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ನನ್ನ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು, ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಸರ್ವರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶನ ಬೆನ್ನೆಲುಬಾದ ರಾಜಶೇಖರ್ ಸರ್ ಅವರಿಗೆ ಒಂದು ಒಳ್ಳೆ ವಿಷನ್ ಇತ್ತು. ಅಂದರೆ our agenda is very clear. ನಾವು ಮಾಡೋ ಪ್ರಾಜೆಕ್ಟ್ಸ್, ನಾವು ಕೊಲ್ಯಾಬ್ ಆಗಿ ಮಾಡೋ ಪ್ರಾಜೆಕ್ಟ್ಸನ್ನು ವಿತ್ ಸೋಷಿಯಲ್ ಮೆಸೇಜು ನಾವು ಜನರಿಗೆ ತಲುಪಿಸ್ಬೇಕು ಅಂತ ಅದ್ರದ್ದು ಒಂದು ಪ್ರಾಡಕ್ಟು ಸರ್ವಸ್ವ ಅಂತ ಹೇಳೋದಕ್ಕೆ ಇಷ್ಟ. ಏನು ನನ್ನ ತಲೆಯಲ್ಲಿತ್ತು ಅದನ್ನು ಆ ವಿಜುವಲ್ಸ್ನ ತರೋದಕ್ಕೆ ನಾವು ಸಕ್ಸಸ್ಫುಲ್ ಆಗಿದ್ದೀವಿ ಅಂತ ಅನ್ಕೋತೀನಿ. At this moment, Sarvasva is the light. Thank you so much, one and all, for coming here and making this event a grand success. Thank you so
ಮೆಟ್ಲು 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 ಏರ್ತಾ ಗೌರಿ ಶಂಕರವನ್ನು ಮುಟ್ಟಿದೆ ಅನ್ನೋದೇ ಸಮಾಧಾನಕರ ಸಂಗತಿ. ಯಶಸ್ಸಿನ ಧ್ವಜವನ್ನು ನೆಡೋದಕ್ಕೆ ಸಾಧ್ಯ ಆಯಿತು.
Theme, Arjun. It's a very beautiful thing. ಅವ್ರ ಮನೆಯಲ್ಲಿ ಎಷ್ಟು ಖುಷಿ ಬಂದಿದೆ. ಅಪ್ಪಂದು connections. Today I am here with you all. Great day for our family. Thank you so much. Thank you.
So ಸರ್ವಸ್ವ ಅನ್ನೋ ಕಾನ್ಸೆಪ್ಟ್ ತಗೊಂಬಂದಿದ್ದೆ ಕಿಶೋರ್ ಸರ್. ನನಗೆ ಭಾಳ ಪಾಸಿಟಿವಿಟಿ ಪೂರ್ವಕ ಮಾಡಬೇಕು ಅನ್ನೋ ಒಂದಿದು ನಮ್ದು ಎಲ್ಲಾರ್ದು ಕರ್ತವ್ಯ. ಸೊ ಇದಾಗಬೇಕು ಅಂತಂದ್ರೆ Kishore sir first with such a beautiful concept, not just as a short film, not just as a music video. ಅವ್ರು ಹೇಳಿದ್ದು ಈ ಥರ ಒಂದು ಪ್ರೋತ್ಸಾಹ ತೋರ್ಸಕ್ ಬಂದೀರಾ. So thank you very much. ನನ್ಗೆ ಒಂದೇ ಕೇಳ್ಕೊಳ್ಳೋದು ಅಂತಂದ್ರೆ, coming soon, I think. Oh, before that, Appu sir
ನೀ ಕಣ್ಣಲ್ಲಿ ಮಿಂಚಿ ಹೋದೆ, ನನ್ನ ಕಾಡೋ ಕೋಲ್ ಮಿಂಚಿನಂತೆ ಕೇಳೆ ನನ್ನಾಣೆ.
ಅನ್ನೋದು ನಿಜವಾಗ್ಲೂ ಅಪ್ಪು ಸರ್ಗೆ ಬಹಳ ಆಪ್ಟ್ ಆಗುತ್ತೆ. Because ಒಂದ್ ಕಣ್ಣಲ್ಲೇ ಕೋಲ್ ಮಿಂಚಿನಂತೆ, he just went, he just came and he went. ಅದು ಎಷ್ಟು ವರ್ಷ ಇದ್ರೂ ನಂಗೆ ಗೊತ್ತಿಲ್ಲ, ಒಂದ್ ಕ್ಷಣ ತರ ನನ್ಗೆ ಅನ್ಸ್ತು. ಅಪ್ಪು ಸರ್ಗೆ ಈ ಹಾಡ್ ನಮ್ ಕಡೆಯಿಂದ, ಇಡೀ ತಂಡದ ಕಡೆಯಿಂದ ಡೆಡಿಕೇಟ್ ಮಾಡ್ತಾ ಇದೀವಿ. So it's very apt that.
ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಅರ್ಜುನ್ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ನನಗೆ ತುಂಬಾ, I think ಒಂದು 14 ವರ್ಷದ ಗೆಳೆತನ. ಅವರ ಮೊದಲನೇ ಸಿನಿಮಾ ಲೈಫ್ 360 ಒಂದು ರ್ಯಾಪ್ ಬಿಟ್ ಪರ್ಫಾರ್ಮ್ ಮಾಡಿದ್ದೆ. ಅಲ್ಲಿಂದ ನಮ್ಮ ಸ್ನೇಹ ಸ್ಟಾರ್ಟ್ ಆಯಿತು. ಸೊ ಐದನೇ ಸಾಂಗ್ ಆಗಿರುತ್ತೆ ನಮ್ದು ಒಟ್ಟಿಗೆ ವರ್ಕ್ ಮಾಡಿರೋದು. ಪ್ರತಿ ಸಲ ಅವರು ಒಂದು ಹಾಡ್ ಜೊತೆ ಬಂದಾಗ.
ನಮ್ಮ ನೆನಪಿನಲ್ಲಿ ನಿರಂತರವಾಗಿರುತ್ತೆ.
ಹೃದಯಂ ಮಧುರಂ ಗಮನಂ ಮಧುರಂ ಮಧುರಂ ವದನಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ ಮಧುರಂ.
ಈಗ ಅತಿಥಿಗಳಿಗೆ ಗೌರವ ಸಮರ್ಪಣೆ ಆದ ಕೂಡಲೇ ನಾವು ಮಾವು ಬೇವು. ಒಂದು ಗ್ರೂಪ್ ಫೋಟೋಗೆ ಅಭ್ಯಾಗತರು ಪುಸ್ತಕವನ್ನ ಲೋಕಾರ್ಪಣೆಗೊಳಿಸಬೇಕು.
ರಾಜಶೇಖರ್ ಅವರ ನಿರ್ಮಾಣದ ಎರಡು ಕಾರ್ಯಕ್ರಮಗಳಿಗೆ ಬಂದಂಗಾಯಿತು. ಮೊದಲನೇದಾಗಿ ಯಾವುದೇ ಎಪಿಸೋಡ್ ಅಂತ ಅಂದ್ರೆ ಕನ್ನಡಿಗರು ಈ ಪ್ರಪಂಚದ ಅಡಿಯಲ್ಲಿ ಅಲ್ಲೆಲ್ಲಿದ್ದಾರೋ ಅವರ ಮನೆ ಮನೆಗಳಲ್ಲೂ ಹಾಡಿದೆ. ಸುಚಿ ನಾವು.
ಹುಂಚದಲ್ಲಿ, ಶಿವಮೊಗ್ಗದ ಹತ್ರ ಹುಂಚದಲ್ಲಿ ಉಂಡು ಹೋದ ಕೊಂಡು ಹೋದ ಅಂತೇಳಿ ಚಿತ್ರ ಮಾಡ್ತಾ ಇದ್ವಿ. ಚಿತ್ರ ಮಾಡಬೇಕಾದ್ರೆ ಮೇಡಮ್ ಅದರಲ್ಲಿ ನಾಯಕಿ, ನಾನು ಸಹಾಯಕ ನಿರ್ದೇಶಕ, ಕಲಾ ಸಹಾಯಕ ನಿರ್ದೇಶಕ, ಟೈಟಲ್ ಕಾರ್ಡ್.
ಅದೇ ರೀತಿಯಾಗಿ Ahmedabad international.
It's a beautiful concept. ನಮ್ಮ ರಾಜಶೇಖರ್ ಸರ್ ಏನೇ ಮಾಡಿದ್ರು ಕೂಡ ಸಮಾಜಕ್ಕೆ ಏನೋ ಒಂದು ಮೆಸೇಜ್ ಕೊಡುವಂಥ ಒಂದು ಸಬ್ಜೆಕ್ಟ್ ಇಟ್ಕೊಂಡೇ ಮಾಡ್ತಾರೆ. ಅದು ಪುಸ್ತಕ ರೂಪದಲ್ಲಿ ಬಂದಿದೆ ಇವತ್ತು, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ನೋಡಿದೆ ನಾನು ಸರ್ ಪಬ್ಲಿಕೇಶನ್.
ಹಬ್ಬದ ಶುಭಾಶಯಗಳು. ಇವತ್ತು ಈಗ ನಡೀತಿರೋ ಕಾರ್ಯಕ್ರಮ ಒಂದು ಅದ್ಭುತವಾದ ಕಾರ್ಯಕ್ರಮ. ನಾನು ಸಾವಿರಾರು ಕಾರ್ಯಕ್ರಮ ಹೇಳೋದಾದ್ರೆ ರಾಜಶೇಖರ್ ಅವರಿಗೆ ಭಾರಿ ಅದ್ಭುತವಾದ ಆ ಟ್ಯಾಲೆಂಟ್ ಅಂತ ಇಂಗ್ಲೀಷಲ್ಲಿ ಹೇಳ್ಬೇಕಾಗತ್ತೆ. ಅದು ಅಂದ್ರೆ ಎಲ್ರಿಗೂ ಬರೋಲ್ಲ ಅದು. ಈ ದಾನ ವಿಚಾರಗಳನ್ನ ಅವ್ರ ಫೋಟೋ ಸಮೇತ ಹಾಕಿದ್ದಾರೆ. ಯಾಕೆಂದ್ರೆ ಯಾರೋ ಸಣ್ಣ ಪುಟ್ಟವರಲ್ಲ, ಆದಿ ಬೀದಿಲಿ ಹೋಗೋರಲ್ಲ, ಅವರೆಲ್ಲ ದೊಡ್ಡ ಮನುಷ್ಯರು. ಅಂಥವರ ಹೇಳಿಕೆಗಳನ್ನು ಕೂಡ ಅಲ್ಲಿ ಮುದ್ರಿಸಿದ್ದಾರೆ. ಆಮೇಲೆ ಓದ್ತಿದ್ರು ಅಂದ್ರೆ ಈ ಸಂಭಾಷಣೆ ಬರೀತಿದ್ರಲ್ಲ, ಅದನ್ನೇ ಒಂದು ಪುಸ್ತಕ ಮಾಡ್ಬಿಡೋದು. ಅವ್ರು ಸಿನಿಮಾಗೆಲ್ಲ ಮಾಡಿದ್ದಾರೆ ಆ ಥರ. ಅಂದ್ರೆ ಅದನ್ನು ನೋಡಿದ್ದೆ ನಾನು. ಬಟ್ ಇದು ವಿಶೇಷವಾಗಿದೆ. ನೀವು ಬರೀ
ಛಾಯೆ ನಮ್ಮ ಮೇಲೆ ಸುಮ್ಮನೆ ಬೀಳ್ತಾ ಇದ್ರೆ ಸಾಕು, ಆ ನೆರಳು ನಮಗೆ ಇನ್ನೂ ಹೆಚ್ಚು ಹೆಚ್ಚು ಜ್ಞಾನ ಬರುತ್ತೆ. ನಾನು ಅದನ್ನು ಆ ತರಹ ನೋಡ್ತೀನಿ. ನನಗೆ ತುಂಬ ಒಳ್ಳೆಯ ಅನುಭವ, ತುಂಬ ಮುಖ್ಯ.
ಎಲ್ಲರಿಗೂ ನಮಸ್ಕಾರ. ಚೈತ್ರ ನಟಿ ಅಂತ ಆಗಿದ್ದು ಇದೇ ಚಿತ್ರದಿಂದ ಬಹಳ ಸಂತೋಷ ಇದೆ ನನಗೆ. ಇಂಥ ಒಳ್ಳೆ ಜನರ ಜೊತೆ, ಇಂಥ ಒಳ್ಳೆಯ ತಂಡದ ಜೊತೆ ನನ್ನ ನಟನೆ ಜರ್ನಿನ ಶುರು ಮಾಡಿದ್ದು ನನಗೆ ಬಹಳ ಸಂತೋಷ ಇದೆ.
ಅಂತ ಅನ್ಸಲ್ಲ ಅಂತ ಸುಮಾರು ಜನ ಹೇಳಿದ್ದಾರೆ. ಸೊ ಅದರ ಎಲ್ಲ ಶ್ರೇಯಸ್ಸು ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಹೋಗ್ಬೇಕು. ಸರ್, thank you. ಎಲ್ಲರಿಗೂ I would like to thank you sir, thank you so much.
ಆಮೇಲೆ ರಾಜಶೇಖರ್ ಸರ್ ಅವಾಗಲೇ ಹೇಳ್ತಾ ಇದ್ರು, ಸಮಾಜಕ್ಕೆ ನನ್ನದೊಂದು ಅಭಿಪ್ರಾಯ, ಸೊ ಇದಕ್ಕೆ ನಾನು ಕೈ ಹಾಕ್ತಾ ಇದ್ದೀನಿ ಅಂತ.
ಪ್ರತಿಭಾತಿ ಸುಧಾತಾಪಿ ಗ್ರಂಥಾಲ್ಪತ್ವಾಯ ನೋಚ್ಯತೆ ಅಂತ ಹೇಳಿದ್ದಾರೆ. ಅಂದ್ರೆ ಪ್ರತಿ ಪದ ಪ್ರತಿ ಅಕ್ಷರಕ್ಕೆ ನಾನಾ ಅರ್ಥಗಳಿವೆ ಅಂತ. ಇದು ಪುಸ್ತಕ ಬರುವ ಪೀಳಿಗೆಗಳಿಗೆ ಆಕರವಾಗಿರಬೇಕು, ಅದು ಇತರರಿಗೆ ಮಾದರಿ ಸ್ಥಾಪನೆ ಮಾಡಬೇಕು ಅಂತ. ಇಡೀ ಚಿತ್ರ ಯಾವಾಗೆಲ್ಲ ಹೇಗೆಲ್ಲ ರೂಪುಗೊಳ್ಳುತ್ತೆ, ಹೇಗೆ ಅದರ ಬಗ್ಗೆ ಪ್ರತಿಕ್ರಿಯೆಗಳು ಬರುತ್ತೆ, ಪ್ರತಿ ಆಸರೆಯಾಗಿ ನಿಂತ್ಕೊಂಡ ಆಗಸದ ಅಗಲ ಇರುವಂಥ ನಮ್ಮ ರಾಜಶೇಖರ್ ಅವರು ಮತ್ತು ಅವರ ಕುಟುಂಬ. ಅವರು ಅನೇಕರು ಇಲ್ಲಿ ಬಂದಿದ್ದಾರೆ, ಎಲ್ಲರೂ ಪರಿಚಿತರಿದ್ದಾರೆ. ಅವರೆಲ್ಲರಿಗೆ ಈ ಪುಸ್ತಕ ಇವತ್ತು ಬಿಡುಗಡೆ ಎಂಥದ ಈ ನಮ್ಮ ಕಾವ್ಯ ಸ್ಪಂದನ ಅವ್ರಿಗಂತೂ ಇದೊಂದು ಗಜಗರ್ಭ ಅದರ ಪ್ರಸವ. ಇಂದು ಬಹಳ ಕಷ್ಟಪಟ್ಟು ಈ ಪುಸ್ತಕವನ್ನು ಮಾಡಿದ್ದಾರೆ. ಈ ಪ್ರಸವಕ್ಕೆ ಅನೇಕ ಕಾರಣೀಭೂತರಾದಂಥ ಅನೇಕ ಮಹನೀಯರಿದ್ದಾರೆ. ಅಂದರೆ ಇದಕ್ಕೆ ಕೊಡುಗೆ ಕೊಟ್ಟಂಥವ್ರು ಆ ಎಲ್ಲರೂ ಸ್ಮರಣೀಯರು, ಪ್ರಾತಸ್ಮರಣೀಯರು ಇದೆ. ಈ ಗೆಳೆಯರು ಮತ್ತೆ ಉಳಿದಂಥ ಎಲ್ಲ ನಮ್ಮ ಈ ಮಾಧ್ಯಮ ಮಿತ್ರರಿದ್ದಾರೆ, ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ವಿಶೇಷವಾದ ಆಭಾರವನ್ನ ಮಾಡ್ತೇನೆ.
ಶ್ರೀಮತಿ ಅವರಾದ ನಂದಿನಿ ರಾಜಶೇಖರ್ ಅವರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ಕೆಲಸಗಳು ಮಾಡಿದ್ದು ಅವರು ಪ್ಲಸ್ ನನ್ನ ಮಗಳು ವಾಣಿಶ್ರೀ, ಇಬ್ಬರಿಗೂ ಧನ್ಯವಾದಗಳು.